Hey guys, welcome back to one new vlog. So ನಾವು ಒಂದು Trip ಪ್ಲಾನ್ ಮಾಡೀವಿ, ಅದಕ್ಕೆ ಇಷ್ಟೆಲ್ಲಾ ಖರೀದಿ ಮಾಡೀವಿ. ನಾವು ಏನೇನ್ ತಗೊಂಡಿವಿ ಅಂತ ಹೇಳಿ ತೋರಿಸ್ತೀವಿ. ಅದ್ರ ಪ್ರೈಸ್ ಎಷ್ಟ, ನಾವ್ ಎಲ್ಲೆಲ್ಲಿ ಖರೀದಿ ಮಾಡೀವಿ, ಏನೇನ್ ಖರೀದಿ ಮಾಡಿದೀವಿ ಎಲ್ಲ ಹೇಳ್ತೀನಂತ ಬರ್ರಿ. ಲಾಸ್ಟ್ ವಿಡಿಯೋದಾಗ ಎಲ್ರು ಕೇಳಿದ್ರೆ ಬ್ಯಾಗಿಗೆ ಎಷ್ಟು ಬಿತ್ತು ಮತ್ತೆ ಡ್ರೆಸ್ಗಳಿಗೆ ಪ್ರೈಸಸ್ ಎಷ್ಟ್ ಅದಾವ ಎಷ್ಟ್ ಅದಾವ ಅಂತ ಕೇಳಿದ್ರಿ. ಸೊ ಅದಕ್ಕೆ ಇಲ್ಲೆಲ್ಲ ಪ್ರತಿಯೊಂದನು ನಾನು ಪ್ರೈಸ್ ಹೇಳ್ಕೊತ ಹೋಗ್ತೀನಿ ಅಂತ. ಈಗ ಸ್ಟಾರ್ಟ್ ಮಾಡೋಣಂತ. ಆಕ್ಚುಲಿ ಕರೆ ಹೇಳ್ಬೇಕಂದ್ರೆ ಇದ್ರೊಳಗ್ ನನ್ನೂ ಜಾಸ್ತಿ ಅದಾವ್ರಿ ಅವನ್ಕಿಂತ. ಯಾಕಂದ್ರ ನನ್ ಕಡೆ ಒಂದು ಡ್ರೆಸ್ ಇದ್ದಿಲ್ಲ, ಅದಕ್ಕ ಎಲ್ಲಾ ಕೊಡಿಸ್ಬಿಟ್ಟಾನ್ರಿ ಅವ. ನಮ್ಮ ನಂದ ನನ್ನ ಅಮ್ಮು ಚಂದ ಕಾಣ್ಲಿ, ಹೋದಲ್ಲಿ ಬಂದಲ್ಲಿ ಅಂತ ಹೇಳಿ ಅದಕ್ಕ ಅವ ಇಷ್ಟೆಲ್ಲಾ ಡ್ರೆಸ್ ಕೊಡ್ಸ್ಯಾನ್ರಿ ನನಗೆ ಅಂತ ಹೇಳಿ. ಅವ ಒಂದು ತಗೊಂಡಿಲ್ಲ. ಬರ್ರಿ ಈಗ ನಾನು ತೋರಿಸ್ತೀನಂತ ಏನೇನ್ ತಗೊಂಡಿನಿ ಅಂತ ಹೇಳಿ. ಇದು ಒಂದು ನೋಡ್ರಿ ಥರ್ಮಲ್ ಡ್ರೆಸ್. ಇದು ನೋಡ್ರಿ, ಇದು ಥರ್ಮಲ್, ಇದು ಕೋಲ್ಡ್ ಪ್ಲೇಸ್ ಒಳಗ ಹ್ಮ್ ಒಳಗ್ ಬೆಚ್ಚಗಾಗತ್ತ, ಅದಕ್ ತರ್ಸಿವಿ ನಾವು ಡಿಕ್ಯಾತ್ಲಾನ್ ಇಂದ ಆನ್ಲೈನ್ದಾಗ. ಇದಕ್ಕ ಆರ್ನೂರ್ ರೂಪಾಯಿ ಪ್ಯಾಂಟಿಗೆ. ಇದು ಒಂದ್ ಬರೇ ಟಿ ಶರ್ಟಿಗೆ ಹನ್ನೆರಡ್ ನೂರ್ ರೂಪಾಯಿ ಕೊಟ್ಟಿರಿ ನಾವು. ಯಪ್ಪೋ, ಎಷ್ಟ್ ಹನ್ನೆರಡ್ ನೂರ್ ರೂಪಾಯಿ ಅಂದ್ರ ಬಾಳ ಆತಲ್ರಿ.
ಟಿ ಶರ್ಟ್ ಅಲ್ರಿ ಅದು, ಅದನ್ನು ಥರ್ಮಲ್ ಟಿ ಶರ್ಟ್.
ಹಾ ಹಾ ಅದೇ ಟಿ ಶರ್ಟ್ ಥರ್ಮಲ್ ರೀ. ಬಂದ್ ಬಂದ್ ನಡ್ಬರ್ಕ್ ಹೇಳ್ತಾನ ನೋಡ್ರಿ ಅವ. ಇವೆರಡ್ ಆಯ್ತ, ಇವಂದ್ ಆಯ್ತ, ನಂದ್ ತೋರಿಸ್ತೀನಂತ ಬರ್ರಿ. ಇದು ನಂದ್ ನಂದಿದು ಆರ್ನೂರ್ ರೂಪಾಯಿ ರೀ. ಇದು ಮಸ್ತ್ ಐತ್ರಿ, ಅವನ್ಕಿಂತ ನಂದು ಮಸ್ತ್ ಐತಿ. ಯಾಕಂದ್ರ ಒಳಗ ಬೆಚ್ಚಗೈತ್ರಿ, ಒಂದಷ್ಟು ಉಲಂದ್ ಐತ್ರಿ, ಅವಂದು ಬ್ಯಾರೆ ಟೈಪ್ ಐತಿ. ಹಾ, ಇದು ಡಿಕ್ಯಾತ್ಲಾನ್ ರೀ. ಇದಕ್ಕೂ ಆರ್ನೂರ್ ರೂಪಾಯಿ ಬಿದ್ದೈತಿ. ಮತ್ ನೆಕ್ಸ್ಟ್ ಇದು ಶರ್ಟ್ ಮ್ಯಾಗ ಇದು ಥರ್ಮಲ್, ಇದಕ್ಕೂ ಸಿಕ್ಸ್ ಹಂಡ್ರೆಡ್. ಹಾ ಹಾ ಸಿಕ್ಸ್ ಹಂಡ್ರೆಡ್ ರೀ.
ಫೈವ್ ನೈಂಟಿ ನೈನ್.
ಇದಕ್ಕೂ ಇದಕ್ಕೂ ಸಿಕ್ಸ್ ಹಂಡ್ರೆಡ್, ಇದಕ್ಕೂ ಸಿಕ್ಸ್ ಹಂಡ್ರೆಡ್. ಒಟ್ಟ ಟೋಟಲ್ ಒಂದು ಟ್ವೆಲ್ ಹಂಡ್ರೆಡ್ ದಾಗ ಸಿಕ್ಕೈತ್ರಿ. ಒಂದು ಟಿ ಶರ್ಟ್ ಭಾಳ ಕಾಸ್ಟ್ಲಿ ಆತ್ರಿ, ಹನ್ನೆರಡು ನೂರು ರೂಪಾಯಿ ಅಂದ್ರ ಕರ್ಮ ಆತ್ರಿ. ಇದಿಷ್ಟ. ನೆಕ್ಸ್ಟ್ ಕೈಗೆ ಹಾಕೊಳಕ್ ಗ್ಲೌಸ್ ಬೇಕಲ್ರಿ. ಕರೆಕ್ಟ್ ಅಂದೆ ಅಲ್ಲ?
ಹ್ಮ್.
ಕರೆಕ್ಟ್ ಅಂದೆ ನೋಡ್ರಿ. ನಂದ ಮಸ್ತ್ ಐತ್ರಿ ಅವನ್ಕಿಂತ. ಯಾಕೆ ಹೇಳ್ರಿ, ಅವಂದ್ ಎಂತದೈತ್ ಗೊತ್ತ್ರಿ, ತೋರಿಸ್ತೀನಂತ. ಮಸ್ತ್ ಐತ್ರಿ ಕೈ. ಆಹಾ ನೋಡ್ರಿ ಎಷ್ಟ್ ಮಸ್ತ್ ಐತಿ. ಮ್ಯಾಗ ಸ್ವಲ್ಪ ಪೀಚ್ ಕಲರ್ ಐತಿ, ಇಲ್ಲಿ ಪರ್ಪಲ್ ಕಲರ್ ಐತಿ. ವಾವ್, ಮಸ್ತ್ ಐತ್ಲಾ. ಇಷ್ಟ್ರಿ. ಇದಕ್ಕ ಐದ್ನೂರ್ ರೂಪಾಯಿ ರೀ. ಇದು ಒಂದಕ್ಕೆ ಐದ್ನೂರ್ ರೂಪಾಯಿ, ಮತ್ ಇದಕ್ಕ ಐದ್ನೂರ್ ರೂಪಾಯಿ. ಇವನ್ ತೋರಿಸ್ತೀನಿ ಬರ್ರಿ. ಇವಂದು ಬ್ಯಾರೆ ಟೈಪ್ ಐತಿ. ಇವಂದ್ ಇಲ್ಲಿ ಮ್ಯಾಗ ಸ್ವಲ್ಪ ಗಟ್ಟಿ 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 ಐತಿ, ನಂದು ಇಲ್ಲಿ ಸಾಫ್ಟ್ ಐತಿ. ಇವಂದು ಬ್ಯಾರೆ ಟೈಪ್ ಐತಿ. ಮತ್ ಇವ್ ಮ್ಯಾಗ ಇಲ್ಲಿ ಲೂಸ್ ಆದ್ರ ಫಿಟ್ ಮಾಡ್ಕೊಳಕ್ ಇದು ಒಂದು ಬೆಲ್ಟ್ ಕೊಟ್ಟಾರ್ರಿ ಇಲ್ಲ ಅಷ್ಟೇ. ಇವ್ನ್ ಕೈ ಬಾಳ ದೊಡ್ಡದ ಅನ್ಸುತ್ತ. ಮೊನ್ನೆ ನಾನ ಹಾಕೊಂಡ್ ನೋಡಿದ್ದೆ ಇವಂದ. ಆ ಈ ಕೈ ನೋಡ್ರಿ ಎಡ್ ದೊಡ್ಡ ಕಾಣ್ತೈತಿ, ಈ ಕೈ ನೋಡ್ರಿ ಎಡ್ ಸಣ್ಣ ಕಾಣ್ತೈತಿ. ನಂದ ಚಂದ ಐತ್ರಿ. ಮತ್ ಇಲ್ಲಿ ಒಂದ್ ಸ್ವಲ್ಪ ಉಲನ್ ಟೈಪ್ ಏನೇ ಫೆದರ್ ಟೈಪ್ ಕೊಟ್ಟಾರ ನೋಡ್ರಿ. ನಂದ ಚಂದ ಐತ್ರಿ. ಮತ್ ಇಲ್ಲಿ ಒಂದ್ ಏನೋ ಒಂದ್ ಚಿತ್ರ ಬಿಡಿಸ್ಯಾರ, ಚಂದ ಕಾಣ್ತೈತಿ. ಹೋಗೋಕ್ಕಿಂತ ಮುಂಚೆ ನೋಡ್ರಿ ಇಲ್ಲೇ ಖರ್ಚಾಗಕತ್ತಾವ ನಮ್ಮ ಎಲ್ಲ. ಇದು ನೆಕ್ಸ್ಟ್ ಹಾ ಇದು ಬರ್ತೀನಿ ಬರ್ರಿ. ಅವ್ವ ಇನ್ನೊಂದ್ ದೊಡ್ಡದ ಇದೈತ್ರಿ. ಯವ್ವ, ನಾವು ಜಾತ್ರಿ ಜಾತ್ರೆಗಲ್ಲ ಇದ್ರಿ ಹಂಪಿ ಒಳಗ್ ಹೋದಾಗ ರೀ ಕಳ್ಕೊಂಡಿದ್ವಿ ಮೈಕ್. ಮತ್ತ ಹೊಳ್ಳಿ ತರ್ಸಿದ ಇದನ್ನ ಮೈಕ್ ಸ್ವಲ್ಪ ಬೇಕಾಗುತ್ತಲ್ರಿ ಅಲ್ಲಿ ಹೋದಾಗ. ಮತ್ತ ಒಂದ ಆಗ್ ಒಂದೇ ಇತ್ರಿ ನಮ್ ಕಡೆ ಮೈಕ್, ಹಂಗಾಗಿ ಇನ್ನೊಂದ್ ತರ್ಸಿದ. ಮತ್ತ ಒಂದೇ ಒಬ್ಬನ ಮಾ ಮಾತಾಡ್ಬೇಕಾಗತ್ತ, ನಾ ಗಪ್ ಕುಂದ್ರಬೇಕಾಗತ್ತ. ನಾ ಮಾತಾಡೋದು ಪಟ್ ಅಂತ ಕೇಳ್ಸೋದಿಲ್ಲಲ್ರಿ. ನನ್ನ ತಲ್ಯಾಗ ಏನೇನ್ ಬರ್ತತೋ ಪಟ್ ಅಂತ ಒದರ್ತಿರ್ತೇನೆ, ಬೈದು ಬರ್ತಾನ. ಅದಕ್ಕ ಮತ್ತ್ ಎಕ್ಸ್ಟ್ರಾ ಒಂದ್ ಮೈಕ್ ತರ್ಸಿದ್ವಿ. ಇದಕ್ಕ ಇದ್ರ ಪ್ರೈಸ್ ಹನ್ನೆರಡ್ ಸಾವಿರ ರೂಪಾಯಿ ನೋಡ್ರಿಪ್ಪ. ಚಂದ ಐತಿ ಇದು. ಉಳ್ಳುಳ್ಳೆ ಬೂತೈತ್ರಿ, ಹಿಂಗ್ ಇಡಾಕ್ ಬರೋದಿಲ್ರಿ, ಹಿಂಗ್ ಉಳ್ ಬೂತೈತಿ. ಇದಕ್ ಮನಗಸ್ಬೇಕ್ರಿ, ಎಲ್ಲಿ ಹೋದ್ರು ಮನಗಸ್ಬೇಕು. ನೆಕ್ಸ್ಟ್ ಇದು ಒಂದ್ರಿ, ಆ, ನಾವು ಈಗ ದೊಡ್ಡ ಊರಿಗೆ ಹೊಂಟಿವಲ್ರಿ, ಅದಕ್ ಬೇಕಲ್ರಿ ಸ್ವಲ್ಪ. ಇವು ಹೆಂಗ್ ತೆಗಿಬೇಕಿದ್ರ, ಹಾ ವೇಟ್ ಎತ್ತಕ್ ಬೇಕಲ್ರಿ. ಇವ್ ಎರಡು ಬ್ಯಾಗ್ ಅದಾವಲ್ರಿ, ಅದಕ್ ಸ್ವಲ್ಪ ಬೇಕಲ್ರಿ ಇದು ವೇಟ್ ಎತ್ತಕ್. ಹೇಳ್ತೇನೆ ಇದ್ರ. ಇದು ವೇಟ್ ಚೆಕ್ ಮಾಡಾಕ್ರಿ, ಯಾಕಂದ್ರ ನಮ್ ಕಡೆ ವೇಟ್ ಚೆಕ್ ಮಾಡೋ ಮಷಿನ್ ಇದ್ದಿದ್ದಿಲ್ಲ, ಅದಕ್ಕೆ ಇದನ್ನೊಂದ್ ತರ್ಸಿದ್ವಿ. ಇದನ್ನ ಎಲ್ಲಿ ಬೇಕಾದಲ್ಲೂ ಹೊತ್ಕೊಂಡ್ ಹೋಗ್ಬೋದು ಇದನ್ನ. ಏಳ್ನೂರ್ ರೂಪಾಯಿ ರೀ ಇದಕ್ಕ. ಹಾ, ಏಳ್ನೂರ್ ಇವ ಏಳ್ನೂರ್ ರೂಪಾಯಿ
ಮತ್ತೆ
ಕುರುಮ್ ಕಾಂಡ ಏಳ್ನೂರು ರೂಪಾಯಿ ಕೊಡ್ತಾನ ನಾನಂತ್ರಿ. ಇದು ಕೊಡ್ತಾನಿಲ್ರಿ, ಆನ್ಲೈನ್ ತರ್ಸ್ಯಾನ್ರಿ ಏಳ್ನೂರು ರೂಪಾಯಿ ಅಂತ. ಇದು ಎಲ್ಲಿ ಬೇಕಾದಲ್ಲೂ ಹಿಡ್ಕೊಂಡು ಆ, ಹಾಕೊಂಡು ಹೋಗ್ಬೋದ್ರಿ. ಬ್ಯಾಗ್ ಒಳಗ್ ಇಟ್ಕೊಂಡ್ ಹೋಗ್ಬೋದ್ರಿ. ಟ್ರಾವೆಲ್ ಮಾಡ್ಬೇಕಾದ್ರೆ ಇದು ಚಲೋ ಐತಿ, ಎಲ್ ಬೇಕಾದಲ್ಲಿ ತಗೊಂಡ್ ಹೋಗ್ಬೋದು. ಎ- ಹೆಂಗ್ ಲಿಫ್ಟ್ ಮಾಡೋದು ಹ್ಮ್ ಗೊತ್ತಿರ್ಬೋದ್ ಅನ್ಸತ್ತ.
ಆಮೇಲೆ ತೋರ್ಸ್
ಈಗೇನ್ ತೋರ್ಸಾಕ್ ಹೋಗೋದು.
ತೋರಿಸಿ ಬಿಡ್ತೀನಿ ತರ್ರಿ. ಇದಕ್ಕೇನು ದೊಡ್ಡದು ಐತಿ ಏನ್ರಿ, ಹಿಂಗೆ ಇರ್ತೈತಿ, ಹಿಂಗೆ ತೊಗೊಳ್ದ, ಇದ್ರೊಳಗೆ ಹಿಂಗೆ ಹಾಕೋದು, ಸಿಂಪಲ್ ಹಿಂಗೆ ಹಿಡ್ದ ಹಿಂಗೆ ಲಾಕ್ ಮಾಡಿ ಹಿಂಗೆ ಎತ್ತನ ಇಲ್ಲಿ ಡಿಸ್ಪ್ಲೇ ಆಗ್ಬಿಡ್ತೈತಿ ಎಷ್ಟು ವೇಟ್ ಐತೆ ಅಂತೇಳಿ.
ಹಾ ಹ್ಮ್ ಹ್ಮ್ ಅಷ್ಟೇ ರೀ, ಮುಗೀತ್ರಿ.
ಮುಗೀತು ಇಷ್ಟೇ.
ಹೇಳ್ದಲ್ರಿ ನಮ್ ಹೀರೋ, ಮುಗೀತ್ರಿ ಅಷ್ಟೇ. ಅದ್ರಾಗ ಒಂದ್ ಪೌಚ್ ಕೊಟ್ಟಾರ್ರಿ, ಅಟ್ಟ ಹಾಕೊಂಡ್ ಹೋಗಾಕ. ನೆಕ್ಸ್ಟ್ ಪವರ್ ಬ್ಯಾಂಕ್ ರೀ, ತೋರ್ಸ್ನಂತ ಬರ್ರಿ. ಇವ ನಾನು ಸುಮ್ ಬೇಕಂತ ಹಾಕಿಟ್ಟೆ ನೋಡ್ರಿ ನಮ್ ಡಬ್ಬ್ಯಾಗೆಲ್ಲ. ಟಂಟಡ ನೋಡಿದ್ರಿ, ಪವರ್ ಬ್ಯಾಂಕ್ ನಮಗ ಯೂಸ್ ಆಗತ್ರಿ, ಯಾಕಂದ್ರ ನಾವು vlog ಮಾಡ್ತಿರ್ತೀವಲ್ಲ, ಸೊ ಅದಕ್ಕೆ ಇದು ಬೇಕಾಗತ್ತಂತೆ ತರ್ಸಿವಿ. ಇದ್ರ ಪ್ರೈಸ್ ಎರಡ್ ಸಾವಿರ ರೂಪಾಯಿ ರೀ ಇದ್ರದ್ದು. ಇದು ಆನ್ಲೈನ್ದಾಗ ತರ್ಸಿದ್ದು, ಇಲ್ಲೇ ತರ್ಸಿಲ್ಲ, ಆನ್ಲೈನ್ದಾಗ ತರ್ಸೈತದ. ಆತ್ರಿ, ಇದೊಂದ್ ಸೈಡಿಗೆ ಎತ್ತಳುನಂತ ಇದೊಂದು ತರ್ಸಿನ್ರಿ. ನಾನು ಬರ್ತದ್ರಿ, ಹೇಳ್ತೀನಿ ನಾ ತರ್ಸಿದ್ದು ಏನೇನ್ ತರ್ಸಿನ ಅಂತ ಹೇಳ್ತೀನಿ ಬರ್ರಿ. ತೆಗ್ದೇ ಇಲ್ರಿ ನಾ, ಬರೇ ಇದು ಅಷ್ಟೇ ಓಪನ್ ಮಾಡಿ ಚಲೋ ಐತಿಲ್ ಒಳಗ್ ಅಂತ ಹೇಳಿ ಅಷ್ಟೇ ಎತ್ತಿಟ್ಟಿದ್ದ, ಆಮೇಲೆ ಹಂಗ ಇಟ್ಬಿಟ್ಟಿನಿ. ಇದು ಒಂದು ಟೀ ಶರ್ಟ್ ತರ್ಸಿನ್ ನೋಡ್ರಿ. ಇದೊಂದು ಟೀ ಶರ್ಟ್ ತರ್ಸಿದ್ದೆ ರೀ ಆನ್ಲೈನ್ದಾಗ, ಮೀಶೋ ಒಳಗ್ ತರ್ಸಿದ್ದೆ ನಾನು. ಈಗ ಮಸ್ತ್ ಅನಸ್ತು, ಅದಕ್ಕೆ ಇಟ್ಕೊಂಡೆ. ಯಾಕಂದ್ರೆ ಈಗ ಟ್ರಾವೆಲ್ ಮಾಡ್ಬೇಕಲ್ರಿ, ಎಲ್ಲಾ ಡ್ರೆಸ್ ಬೇಕಾಗುತ್ತಾವ ಅಂತ ಹೇಳಿ ಅದಕ್ಕೆ ತರ್ಸಿಬಿಟ್ಟಿನಿ. ಅದು ಕುತ್ಕೊಂಡು ಲುಕ್ ಕೊಡ್ತಾನ್ರಿ ನಂಗೆ, ಅದಕ್ಕೆ ಸಿಟ್ಟು ಬರ್ತೈತ್ರಿ.
ನನ್ನ ಕಡೆ ಯಾಕೆ ನೋಡ್ತಿ ನೀ? ಆಯ್ತು, ನಾನು ಹಿಂದೆ ನಿಂತು ಬಿಡ್ತೀನಿ ಹತ್ರ. ಹಾಂ ಹ್ಞೂ ಹ್ಞೂ ಆಯ್ತು, ಇರ್ಲಿ ಹೇಳ, ಅವ್ರಿಗೆ ಕಾಣಲ್ಲ.
ಮಾಡ್ಕೊ ಮಾಡ್ಕೊ.
ಹ್ಞೂ ನೀ ಹೇಳ.
ಇದ್ರ ಪ್ರೈಸ್ ಮುನ್ನೂರು ರೂಪಾಯಿನ ಐತ್ರಿ ಅನ್ಸುತ್ತ, ಮುನ್ನೂರು ರೂಪಾಯಿ ನೆನಪಿಲ್ರಿ, ಅಷ್ಟು ಭಾಳ ದಿನ ಆತು ತಗೊಂಬ ತರ್ಸ.
ನನಗೇನು ಗೊತ್ತಪ್ಪ, ನೀ ತರ್ಸಿ ನಿನಗೆ ಗೊತ್ತು. ಮೂರು
ನಾವ್ ಇದನ್ನ ಡ್ರೆಸ್ ಖರೀದಿ ಇವೆಲ್ಲ ಖರೀದಿ ಮಾಡಾಕಿತ್ತ ಯಾವಾಗ ಗೊತ್ತ್ರಿ, ಒಂದ್ ಎರಡ್ ಮೂರ್ ತಿಂಗಳ ಡಿಸೆಂಬರ್ದಾಗ ಚಾಲು ಮಾಡೀವಿ ನಾವು.
ಹೇ
ಡಿಸೆಂಬರ್ದಾಗ ಚಾಲು ಮಾಡೀವ್ರಿ. ನೆಕ್ಸ್ಟ್ ಹೋದ್ ಮಂತೆ ಚಾಲು ಮಾಡೀವಿ. ಆ, ಅವಾಗಿನ್ ಚಾಲು ಆಗಿದ್ದು ಇನ್ನೂ ಆದ್ರೂನು ಹಂಗೆ ಬಂದ ಬರತ್ತಾವ, ಬಂದೇ ಬರಾಕತ್ತಾವು. ಇದೊಂದ್ ತರ್ಸಿದ್ದೆ ನಾನು, ಯಾಕಂದ್ರ ಲೂಸ್ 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 ಐತಲ್ಲ, ಸ್ವಲ್ಪ ಫ್ಯಾಷನಬಲ್ ಆಗಿ ಕಾಣತ್ತಂತೆ ತರ್ಸಿದ್ದೆ. ಸೊ ಇದೊಂದ್ ಐತ್ರಿ.
ನೆಕ್ಸ್ಟ್ ಇದೊಂದು ಜುಡಿಯೋ ಒಳಗ್ ತಂದೀನಿ ಮೊನ್ನೆ. ಇದು ಜುಡಿಯೋ ಒಳಗ್ ತಂದಿದ್ದೆ ನಾನು. ಎಷ್ಟು ಇದಕ್ಕ? ಒಂಬೈನೂರು ರೂಪಾಯಿ ರೀ ಇದಕ್ಕ. ಒಂಬೈನೂರು ರೂಪಾಯಿ ರೀ ಇದಕ್ಕ. ಬ್ಯಾಗಿ ಪ್ಯಾಂಟ್ ಅಂತಾರ, ನನಗೂ ಗೊತ್ತಿಲ್ರಿ, ಬ್ಯಾಗಿ ಜೀನ್ಸ್ ಅಂತ.
ಬ್ಯಾಗಿ ಜೀನ್ಸ್.
ಒಂದ್ ನಿಮಿಷ ನಿಂದ್ರಿ, ಎದಕ್ಕೆ ಹೇಳ್ತೀವಿ ನಡೋ ಮಾಡ್ಬೇಕ.
ಹಾ, ಏನ್ ಕಟ್ ಮಾಡಲ್ಲ, ಅದಕ್ಕೆ ಮೊದ್ಲೇ ಹೇಳಿ ಚಂದಗೆ.
ಅಲ್ಲೇನ್ ಕಟ್ ಮಾಡ್ತಿಲ್ಲ ಈಗ ಈಗ ಕಟ್ ಮಾಡಿ ಗಪ್ಪಂದ್ರ. ಜುಡಿಯೋದಾಗ ತೊಗೊಂಬಂದಿದ್ದೆ ಒಂಬೈನೂರು ರೂಪಾಯಿ ರೀ ಇದಕ್ಕ ಬ್ಯಾಗಿ ಜೀನ್ಸ್. ಸೊ ನಾನು ಫಸ್ಟ್ ಟೈಮ್ ವೇರ್ ಮಾಡಾತೀನಿ ಇಂಥ ಜೀನ್ಸ್, ಒಟ್ಟ ವೇರ್ ಮಾಡಿದ್ದಿಲ್ಲ. ನೋಡೋಣಂತ ಹೆಂಗ್ ಕಾಣತ್ತೆ ನಾನು ಹಾಕೊಂಡಾಗ ಅಂತ ಹೇಳಿ ನೋಡೋಣಂತ. ನೀವು ವೇಟ್ ಮಾಡ್ರಿ ಅಲ್ಲಿ ಮಟ್ಟ ಹಾಕೊಳ್ಳೋ ಮಟ್ಟ ನಾನು. ನೆಕ್ಸ್ಟ್ ಇದು ಒಂದು ಸ್ವೆಟ್ ಶರ್ಟ್, ಇದು ಯುಸ್ತಾ ಒಳಗ್ ತೊಗೊಂಬಂದಿದ್ದೆ ನಾನು. ಇದಕ್ಕ ಇದು ಪ್ಯಾಂಟ್ ಸೇಮ್ ಇತ್ತು. ಸೇಮ್ ಅಂದ್ರೆ ಏನ್ರಿ, ಹಾ ಸೆಟ್ ಸೆಟ್ಟೇ ಇತ್ತು. ಸೊ ಇದಕ್ಕ ಸಿಕ್ಸ್ ಹಂಡ್ರೆಡ್, ಇದಕ್ಕೆ ಸಿಕ್ಸ್ ಹಂಡ್ರೆಡ್. ಡಿಸ್ಕೌಂಟ್ ಇತ್ತು, ಸಾವಿರ ರೂಪಾಯಿ ಕಮ್ಮಿ ಆಗಿತ್ತಲ್ಲ. ಹಾ ಎಷ್ಟೋ ಏಳ್ನೂರು ಅಂದ್ರ ಹನ್ನೆರಡು ನೂರು ರೂಪಾಯಿ ಆಗುತ್ತಲ್ಲ.
ಏನೋ ಗೊತ್ತಿಲ್ಲ, ಏನ್ ಕ ಸಾವಿರ ರೂಪಾಯಿ ಹೆಂಗ್ ಕಮ್ಮಿ ಆಗುತ್ತೆ? ಹಾ, ಮತ್ತೆ ಸಾವಿರ ರೂಪಾಯಿ ಕಮ್ಮಿ ಆತಂತಿಲ್ಲ, ಎರಡ್ನೂರು ರೂಪಾಯಿ ಕಮ್ಮಿ ಆಗೈತಂತ.
ಹಾ ಏಳ್ನೂರ್ ಹೌದಲ್ರಿ, ಏಳ್ನೂರು ರೂಪಾಯಿ ಕಮ್ಮಿ ಆತ್ರಿ, ಸಾರಿ ರೀಪ. ಏ ಇವ್ ಮಗ್ಲು ಕೂತ್ ನನ್ ತಲೆ ಕಡೆ
ಏ ಬಜ್ಜಿ ಅಲ್ಲ, ನಾ ಮಗ್ಗಲ್ ಕುದ್ರೆ ತಲೆ ಕೆಡ್ತದಂತ, ತನಗ್ ಮಾತಾಡಕ್ ಬರೋದಿಲ್ಲ ನೆಟ್ಟಗೆ.
ಮಾತಾಡಕಲ್ರಿ, ಅಂಜಿಕೆ ಬರ್ತೈತ್ರಿ ನನಗ.
ಓ
ಅವ ಕೂತ್ನಂದ್ರ ಸಾಕ್ರಿ. ಹಾ ಏ ನೀ ಅದನ್ನ ಹೇಳ್ಬೇಡ, ಏ ಇದು ತಪ್ಪೈತಿ, ಹಾ ಅದು ಮಾಡ. ನಂಗೆ ತೆಲ್ನೆ ನಾ ಏನ್ ಕರೆಕ್ಟ್ ಮಾತಾಡತ್ತೇನೋ, ತಪ್ಪು ಮಾಡ ತಪ್ಪು ಮಾತಾಡತ್ತೇನೋ ಅನ್ನೋದು ನನಗ ಗೊತ್ತಾಗಲ್ಲ. ಅದಕ್ಕೆ ರೀ ಅಂಜಾಕತ್ತೇನೋ ಹಿಂಗೆ ಕೂತ್ ನೋಡಾಕತ್ತ. ಇವೆರಡು ಸೆಟ್ ಇದ್ದು ರೀ. ಅದಕ್ಕೆ ಇದು ಇದೊಂದು ಆರ್ನೂರು ರೂಪಾಯಿ, ಇದೊಂದು ಆರ್ನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಏಳ್ನೂರು ರೂಪಾಯಿ ಡಿಸ್ಕೌಂಟ್ ರೀ.
ನನಗೆ ನೋಡ್ತಿ ಹೇಳಲ್ಲಿ, ಮತ್ ನಿನಗೆ ನೋಡ ನೋಡಿದ್ರಿ ನೋಡಿದ್ರಿ ಈಗ ಏನ್ ಅಂಜಿಕೆ ಇತ್ತು ಹೇಳ್ರಿ. ಈಗ ತನಗ ಮಾತಾಡಕ್ ಬರೋ ತನಗ ಡೌಟ್ ಬರ್ತೈತಿ.
ತನಗ ಅಲ್ರಿ, ಅವ ನಾನು ನೋಡ್ಕೊಂಡ್ ಕೂತ್ ಬಿಡ್ತಾನ್ರಿ ನಂಗ, ನಾ ಎಲ್ಲಿ ತಪ್ಪು ಮಾತಾಡಕತ್ತೀನಿ ಅಂತ.
ನಾ ಹೋಗ್ತೀನಿ ತೋ, ನಾ ಹೋಗೇ ಬಿಡ್ತೀನಿ ತೋ, ನಾ ಹೋಗ್ಬಿಡ್ತೀನಂತೆ.
ಇಲ್ಲ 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 ಕುಂದ್ರ ಕುಂದ್ರ, ಇಲ್ಲ ಕುಂದ್ರ ಕುಂದ್ರ. ಇವೆರಡು ಯುಸ್ತಾ ಒಳಗ್ ತೊಗೊಂಬಂದೇನ್ರಿ ನಾನು, ಡಿಸ್ಕೌಂಟ್ ನಡೆದಿದ್ದು. ಸೊ ಇದು ಹನ್ನೆರಡು ನೂರು ರೂಪಾಯಿ ಏನೋ ಆಗಿತ್ತು, ಏಳ್ನೂರು ರೂಪಾಯಿ ಡಿಸ್ಕೌಂಟ್ ಆತ ನಮಗ, ಚಲೋ ಸಿಕ್ತ ನಮಗ. ಲೈಟ್ದವು ಬರ್ಬೇಕಾದ್ರ ಹಾಕೊಂಬರ್ತೀನಂತ್ರಿ ನೋಡೋರಂತ. ನೆಕ್ಸ್ಟ್ ಇವೆರಡು ಪ್ಯಾಂಟ್ ಜುಡಿಯೋ ಒಳಗ, ಜುಡಿಯೋ ಅಲ್ರಿ, ಟ್ರೆಂಡ್ಸ್ ಒಳಗೆ ತೊಗೊಂಡಿದ್ದೆ ನಾನು. ಇದಕ್ಕೆ ತ್ರೀ ಹಂಡ್ರೆಡ್, ಇದಕ್ಕೆ ತ್ರೀ ಹಂಡ್ರೆಡ್. ಸೊ ನೆಕ್ಸ್ಟ್ ನಾನು ಇದು ಲೆಗಿನ್ಸ್ ತೊಗೊಂಡೆ ರೀ ಟ್ರೆಂಡ್ಸ್ ಒಳಗ. ಒಂದು ಲೆಗಿನ್ಸ್ಗೆ ತ್ರೀ ಹಂಡ್ರೆಡ್, ಎರಡು ಕೂಡಿಸಿ ನನಗೆ ಆರ್ನೂರು ರೂಪಾಯಿ ಬಿತ್ತು. ಸೊ ನೆಕ್ಸ್ಟ್ ನಾ ತರ್ಸಿದ್ದೆ ಇದನ್ನ ಮೀಶೋ ಒಳಗ. ಚಂದ ಐತಿ ನೋಡಿ, ರಿವ್ಯೂ ಎಲ್ಲ ಮಾಡಿ ಒಂದ್ ಹತ್ತು ಇಪ್ಪತ್ತು ವಿಡಿಯೋಸ್ ನೋಡ್ದಾಗ ಇದು ಚಲೋ ಅನ್ಸಿದಾಗ ಈ ಡ್ರೆಸ್ ತರ್ಸೇನ್ರಿ. ಯಾಕಂದ್ರ ಸ್ವಲ್ಪ ಗುಂಡಿಕದೇನಲ್ರಿ, ಗುಂಡಮ್ಮಗತೆ, ಅದಕ್ಕೆ ಸೈಜ್ ಕರೆಕ್ಟ್ ಬರುತ್ತೆ ಇಲ್ಲೋ ಹಿಂಗ ಅಂದ್ರ ಸ್ವಲ್ಪ ವಿಡಿಯೋಸ್ ನೋಡಿ ಅವ್ರು ಹೆಂಗೆ ಅನ್ಸನ ಹಂಗ ಒಟ್ಟು ಒಟ್ಟ ತರ್ಸಿನ್ರಿ ಆತ. ಇದು ಚಂದ ಐತಿ ಡ್ರೆಸ್, ಶಾರ್ಟ್ ಐತಿ ಇದು, ತೋರ್ಸಲ್ರಿ ಅದ್ ನಿಂತ ಇಷ್ಟ ಐತ್ರಿ ಇದು. ಈ ಹಾಫ್ ಇಲ್ಲಿ ಮಠ ಬರ್ತೈತಿ, ನೀ ಮಠ ಬರ್ತೈತಿ, ಅಷ್ಟ ಮುಗೀತ್ರಿ. ಚಂದ ಐತಿ ಇದು ಒಂದು ಶಾರ್ಟ್. ಫಸ್ಟ್ ಟೈಮ್ ಶಾರ್ಟ್ ಹಾಕೊಳಕತ್ತೀನಿ ಬರ್ರಿ ನಾ.
ಶಾರ್ಟ್ ಅಂತ ತರ್ಸಿನ್ರಿ. I think three three hundred ಏನೋ ಬಿದ್ದದ್ರಿ ಇದಕ್ಕೆ, ನನಗ ಕಡಿಮೆ ಸಿಕ್ಕದ. ಚಲೋ ಅಲ್ರಿ, ಇಷ್ಟು ಶಾರ್ಟಿಗೆ ಯಾರು ಕೊಡ್ತಾರ್ರಿಪ್ಪ ಮುನ್ನೂರು ರೂಪಾಯಿ. ನೆಕ್ಸ್ಟ್ ರೀ, ಇದು ಆನ್ಲೈನ್ದಾಗ ತರ್ಸಿದ್ದು ಮಿಂತ್ರ ಒಳಗ. ಇದು ಕಿಶೆ ಬರತ್ತ ಇದಕ್ಕ. ಇದ್ರ ಪ್ರೈಸ್ ಬಂದ್ಬಿಟ್ಟು ಎಷ್ಟ್ ಹೇಳ್ರಿ? ಹದಿನೈದು ನೂರು ರೂಪಾಯಿ ರೀ. ಯವ್ವಾ, ನಾವು ಅಲ್ಲಿ ಒಂದ್ ಪ್ಯಾಂಟಿಗೆ ಹದಿನೈದು ನೂರು ರೂಪಾಯಿ ಕೊಟ್ಟಾನ್ರಿ ಪುಣ್ಯಾತ್ಮ. ಪುಣ್ಯಾತ್ಮ ಅನ್ನೋದಿಲ್ರಿ, ಪಾಪ ಪ್ರೀತಿಯಿಂದ ಕೊಡ್ಸ್ಯಾನ್ರಿ. ಎಲ್ಲ ನನಗೆ ಖರೀದಿ ಮಾಡ್ಯಾನ್ರಿ ಅವ. ಇಷ್ಟು ಡ್ರೆಸ್ ತೋರ್ಸಿನಲ್ಲ ನಂದೇ ರೀ, ಒಂದು ಒಂದಿಲ್ರಿ, ಬರೀ ಒಂದು ತೋರಿಸ್ನಂತ್ರಿ. ನೆಕ್ಸ್ಟ್ ಅದು ಏನು ಖರೀದಿ ಮಾಡ್ಯಾನ ತೋರಿಸ್ತೀನಂತಾರೆ. ಇದೊಂದು ಪ್ಯಾಂಟ್ ಒಂದು ಪೀಸಿಗೆ ಹದಿನೈದು ನೂರು ರೂಪಾಯಿ. ಟೋಟಲ್ ಎಷ್ಟಾತ್ ಹೇಳ? ಹದಿನೈದು ನೂರು ಹದಿನೈದು ನೂರು ಎಷ್ಟಾತ?
ಅದು ಇಟ್ಟೈತಿ ನೋಡಲ್ಲೇ ಬರ್ದೈತಿ ಮ್ಯಾಗ.
ಇದು ಹದಿನೈದು ನೂರು ರೂಪಾಯಿ. ಎರಡು ಪ್ಯಾಂಟಿಗೆ ಎರಡು ಕೂಡಿಸಿ ಮೂರ್ ಸಾವಿರ ರೂಪಾಯಿ ರೀ. ಮೂರ್ ಸಾವಿರ ರೂಪಾಯಿ ಪ್ಯಾಂಟ್. ಓ ಮೈ ಗಾಡ್, ಅವ ಏನ್ ಖರೀದಿ ಮಾಡಂಗ್ ಗೊತ್ತ್ರಿ? ಇಟ್ಟು ನನಗೆಲ್ಲ ಕೊಡ್ಸಿದ್ ಕೊಡ್ಸ್ಯಾನಲ್ರಿ ಅವ. ಏನ್ ಒಂದ್ ಒಂದ ಅಂದ್ರೆ ಒಂದ, ಇದು ಒಂದ ಟೊಪಿಗೆ ಒಂದ ಖರೀದಿ ಮಾಡ್ಯಾನ್ರಿ. ಅದ್ನು ಚಂದಂಗ್ರ ಇಟ್ಕೋಬೇಕಿಲ್ರಿ. ಬಂದ ತಕ್ಷಣ ರಾತ್ರಿ ಗೆಮ್ಮಂತ ಹಿಂಗ ಹಾಕೊಂಡ್ ತಲಿ ಮೇಲೆ ಹೋಗೇ ಬಿಟ್ಟನ್ರಿ ಗಾಡಿ ಮೇಲೆ. ಮೂರ್ ಸತಿ ತೊಳ್ದ್ ಹಾಕೇನ್ರಿ, ಹಳ್ಳ ಹಿಡ್ದು ಹೋಗೈತದಾಗ. ನೋಡ್ರಿ, ನೀವ ನೋಡ್ರಿ, ಈಗ ಕಲರ್ ಅನ್ನೋದು ಬೂದಿ ಕಲರ್ ಆಗೈತದ. ಇದಕ್ಕ ಒಂದ್ ಇದಕ್ಕ ಐದ್ನೂರ್ ರೂಪಾಯಿನೋ ಆರ್ನೂರ್ ರೂಪಾಯಿ ಕೊಟ್ಟೈತೆ. ಹಾ, ಐದ್ನೂರ್ ರೂಪಾಯಿ ಕೊಟ್ಟದ್ರಿ ಇದು. ಯಾಕಂದ್ರ ಸ್ವಲ್ಪ ಬೆಚ್ಚಗಿರ್ತೈತಲ್ರಿ, ಒಳಗ ಉಲನ್ ಇರ್ತೈತಿ, ಮ್ಯಾಗ ಈ ತರ ಹೆಂದಿರ್ತಾರ ಹೆಂದಿರ್ತಾರೋ ಏನ್ ಮಷಿನ್ಲೆ ಮಾಡಿರ್ತಾರೋ ಗೊತ್ತಿಲ್ಲ, ಒಟ್ಟ ಇರ್ತದ. ಇದು ಅವಂದು ಟೊಪಿಗೆ ರೀ. ನಂದು ಟೊಪಿಗೆ ತೋರಿಸ್ತೀನಿ ಬರ್ರಿ. ವ ನಂದು ಟೊಪಿಗೆ ಅಂದ್ರೆ ಭಾಳ ಕ್ಯೂಟ್ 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 ಐತಿ ನೋಡ್ರಿ. ಈಗ ನೋಡ್ರಿ, ಮ್ಯಾಗ ಒಂದ್ ಚಂಡುಗತೆ ಬಂದೈತಿ, ಚಂಡುಗತೆ ಬಂದೈತಿ. ಇಲ್ಲೊಂದ್ ಆ ಇಲ್ಲೊಂದ್ ಬ್ಯಾಂಡ್ ಕೊಟ್ಟಾರ. ಹಿಂಗ್ ಮುಂದ್ ಮುಂದ್ ಚಂದ ಹಾಕೊಳನ ಮಸ್ತ್ ಕಾಣ್ತೈತಿ. ನಾ ಅಂತೂ ಯೂಸ್ ಮಾಡಿಲ್ಲ ರೀ, ಅಲ್ಲೇ ಹೋಗಿ ಯೂಸ್ ಮಾಡ್ತೀನಿ. ಎಲ್ಲ ರಾಡಿ ಹಿಡಿದು ಬರ್ತೈತಿ. ಇಲ್ಲಿ ಒಳಗ ಉಲನ್ ಐತಿ ನೋಡ್ರಿ, ಒಳಗ ಉಲನ್ ಐತ್ರಿ. ಹೊರಗೆ ಈ ಟೈಪ್ ಹೆಂದಾರ ಅನ್ಸತ್ ಮೋಸ್ಟ್ಲಿ. ಇದು ಹೆಂದಿದ್ದ ರೀ ಇದು ಆಕ್ಚುಲಿ. ಮಸ್ತ್ ಐತಲ್ರಿ ಟಪ್ಗಿ, ಕ್ಯೂಟ್ ಕ್ಯೂಟ್ ಕ್ಯೂಟ್. ಬೆಚ್ಚಗೈತ್ ನೋಡ್ರಿ, ಕೈ ಒಳಗ್ ಹೋಗೋಣ ಬೆಚ್ಚಗ ಅನ್ಸಾತಾವ್. ಇದಕ್ಕೂ ಸಿಕ್ಸ್ ಹಂಡ್ರೆಡ್ ರುಪಿ ಕೊಟ್ಟಿವಿ. ಇಲ್ಲ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಇದಕ್ಕೂ ಫೈವ್ ಹಂಡ್ರೆಡ್, ಸಾವಿರ ರೂಪಾಯಿ ನೋಡ್ರಿ. ಎರಡು ಟೊಪಿಗೆ ಸಾವಿರ ರೂಪಾಯಿ. ನೆಕ್ಸ್ಟ್ ಸಾಕ್ಸ್ ಬೇಕಲ್ರಿ ಮತ್ತ ಗಡ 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 ಗಡ.
ತೆಗಿಬೇಡ ಸಾಕ್ಸ್ ತೆಗಿಬೇಡ, ಅದೆಲ್ಲ ಹಂಗೆ ಇರಲಿ.
ಓಕೆ, ಸಾಕ್ಸ್ ನಾನು ತೆಗ್ಯಾಕ್ ಹೋಗುದಿಲ್ಲ, ಪ್ಯಾಕೇ ಇರ್ಲಿ. ಯಾಕಂದ್ರ ನಾವು ಪ್ಯಾಕ್ ಮಾಡೋ ಮುಂಚೆ ಡೈರೆಕ್ಟ್ ಹಿಂಗೆ ಇಟ್ಬಿಡ್ತೀವಿ. ಸೊ ಇದು ಎಷ್ಟ? ಇದಕ್ಕ ಪ್ರೈಸ್ ಬಂದ್ಬಿಟ್ಟು ನಾಲ್ಕುನೂರು ರೂಪಾಯಿ ರೀ. ಮೂರ್ ಸೆಟ್ಟಿಗೆ ನಾಲ್ಕುನೂರು ರೂಪಾಯಿ ರೀ ಇವು. ಇದು ಜುಡಿಯೋದಾಗ ತಗೊಂಬಂದಿದ್ದೆ ನಾನು. ಇದು ಸ್ವೆಟರ್ ಟೈಪ್ ಐತಿ, ಇದಕ್ಕ ಒಂಬೈನೂರು ರೂಪಾಯಿ ಕೊಟ್ಟೈತ್ರಿ ಸ್ವೆಟ್ರಿಗೆ. ನೋಡ್ರಿ, ಇದು ಒಳಗ್ ಬೆಚ್ಚಗ ಅನ್ಸುತ್ತಂತೆ ತಗೊಂಡೆ. ನನ್ನ ಹತ್ರ ಇಂಥದ್ ಇದ್ದಿದ್ದಿಲ್ಲ, ಅದಕ್ಕ ಇದು ಒಂದಿರ್ಲಿ ಅಂತ ಹೇಳಿ ತಗೊಂಡೆ. ನೆಕ್ಸ್ಟ್ ಅದು ರೀ, ಇಷ್ಟ ಖರೀದಿ ಅದು ರೀ. ನಿಂದ್ರಿ, ಮೇನ್ ಇಂಪಾರ್ಟೆಂಟ್ ಹೇಳ್ತೀನಿ ರೀ ನಂದು. ಸೊ ನಾ ಏನೇನ್ ಖರೀದಿ ಮಾಡೀನಿ ಗೊತ್ತರ? ನನ್ನ ಸ್ಕಿನ್ ಕೇರ್ ಏ ಸ್ಕಿನ್ ಕೇರ್ ಸ್ಕಿನ್ ಕೇರ್ ಇಲ್ಲ ರೀ ನಂದೇನು. ಎರಡು ಟಿಕೆಟ್ ಪ್ಯಾಕೆಟ್ ತಂದೇನಿ, ಹತ್ತು ರೂಪಾಯಿ ರೀ ಇವು. ಇಲ್ಲೇ ಗಾಂಧಿ ಚೌಕದಾಗ ಸಿಗ್ತಾವ. ನೆಕ್ಸ್ಟ್ ಇದು ಗಾಂಧಿ ಚೌಕದಾಗೆ, ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟೇನ್ರಿ ಕ್ಲಿಪ್ಪಿಗೆ. ಮಸ್ತ್ ಹಿಂದ್ ಹಿಂಗ್ ಬಿಕ್ಕೊಂಡ್ ತಲೆಗೆ ಹಾಕೊಂಡ್ ಹೋಗಾಕ್ ಬಿಕ್ಕೊಂಡ್ ಹೋಗಾಕತ್ತಿ ನೋಡ್ರಿ, ತಲೆ ಹಿಂಗ ಪಕ್ಕಡ್ ಹಾಕೊಂಡ್ ಹೋಗಾಕ್ರಿ. ನೆಕ್ಸ್ಟ್ ಇವೆರಡು ಲಿಪ್ಸ್ಟಿಕ್ ತರ್ಸಿನ್ರಿ, ನಾ ತರ್ಸಿನಿ. ಇದೇನ್ ಪ್ರಮೋಷನ್ ಅಲ್ರಿಪ್ಪ, ನಾನ್ ನನ್ನ ಸ್ವಂತಕ್ಕಂತೆ ತರ್ಸಿನಿ. ಮತ್ತು ನೀವು ಪ್ರಮೋಷನ್ ಅಂತ ತಿಳ್ಕೊಂಡ್ರೆ ಇನ್ನೂ ಪ್ರಮೋಷನ್ ಕೊಡೋದು ಭಾಳ ಲೇಟ್ ಐತ್ರಿ. ನಾನು ತರ್ಸಿದ್ದೆ ಯಾಕಂದ್ರೆ ಭಾಳ ಜನದ್ದು ನೋಡಿದ್ದೆ ನಾನು ಈ ಲಿಪ್ಸ್ಟಿಕ್, ಅದಕ್ಕೆ ನಾನು ತರ್ಸ್ಬೇಕು ಅನ್ಕೊಂಡು ತರ್ಸಿಬಿಟ್ಟೆ. ಸೊ ಭಾಳ ಜನದ ಇದನ್ನ ರಿವ್ಯೂ ನೋಡಿದ್ದೆ ರೀ, ಅದಕ್ಕೆ ತರ್ಸಿದೆ ನಾನು. ಮಮ ಅರ್ಥದವ್ರದ್ದು ಭಾಳ ಜನ ಹೇಳಿಕತ್ತಿದ್ರಿ ಇದು ಚಲೋ ಇರ್ತೈತೆ ಚಲೋ ಇರ್ತೈತೆ ಅಂತ ಹೇಳಿ. ಅದಕ್ಕೆ ನಾನು ಯಾವ್ದು ಈ ಕಲರ್ದ ರೋಸ್ ಐತಿ, ಈ ಕಲರ್ದ ಕ್ಯಾನ್ಬೆರಿದವ್ರದ್ದು ಅವ್ರದಲ್ಲ ಕಲರ್ ಐತಿ, ಕ್ಯಾನ್ಬೆರಿ ಕಲರ್ ಐತಿ. ಇದೊಂದು ಟೆನ್ ರುಪಿ ಕ್ಲಿಪ್, ಇದು ಇಪ್ಪತ್ತು ರೂಪಾಯಿ ಹೇಳಿನಲ್ರಿ. ಇದು ಜುಡಿಯೋದಾಗ ತಂದೀನಿ, ಸೆವೆಂಟಿ ಏಯ್ಟಿ ರುಪಿ ಬಿತ್ತು ನನಗೆ ಇದಕ್ಕೆ. ಚನ್ನ ಚನ್ನ ಕ್ಲಿಪ್ ಅದಾವು ತೋರಿಸ್ ಇಪ್ಪ, ಎಲ್ಲಿ ತೆಗ್ದಿನಲ್ಲ ಒಂದು ಅಗಳ ತೆಗ್ದು. ಹಾಂ, ಇಷ್ಟೇ ಇಷ್ಟು ಇಷ್ಟೇ ಸಣ್ಣ ಸಣ್ಣ ಅದ ನೋಡ್ರಿ. ಇಲ್ಲಿ ಹಿಂದೆ ಈ ತರ ಡಿಸೈನ್ ಐತಂತೆ, ಚಂದ ಕಾಣತ್ತಂತೆ, ತಲೆಗೆ ತೊಗೊಂಬಂದಿದ್ದು. ಕಲರ್ ಇವಿಷ್ಟೇ ಇದ್ದು, ಮತ್ತೆ ಯಾವ ಕಲರ್ ಇದ್ದಿಲ್ಲ. ಇದು ಒಂದಕ್ಕೆ ಫೋರ್ ಹಂಡ್ರೆಡ್ ರುಪಿ ರೀ ಇದಕ್ಕೆ. ಎರಡು ಕೂಡಿ ಶಿ ನನಗೆ ಎಂಟ್ನೂರು ರೂಪಾಯಿನೋ ಬಿತ್ತು. ಭಾಳ ಕಾಸ್ಟ್ಲಿ ಐತಿ ನೋಡ್ರಿ. ಅದ್ರೊಳಗೆ ಏಟ್ ಹಾಕ್ಯಾರ ತೋರಿಸ್ತೀನಿ ಬರ್ರಿ. ಇಷ್ಟೇ ಐತ್ರಿ ನೋಡಿದ್ರಿ, ಇಷ್ಟೇ ಅಂದ್ರೆ ಇಷ್ಟೇ ಐತ್ರಿ. ಅದ್ರೊಳಗೆ ಎಂಟ್ನೂರು ರೂಪಾಯಿ ಏನು ಯವ್ವ ನಾವು ಅಲ್ವಾ. ಅದಕ್ಕೆ ನಾ ಏನು ಮಾಡ್ತೀನಿ ಗೊತ್ತ್ರಿ, ಏನು ಟ್ರಿಕ್ಸ್ ಯೂಸ್ ಮಾಡ್ಬೇಕು ಗೊತ್ತ್ರಿ, ಮ್ಯಾಗ ಇಷ್ಟೇ ಹಚ್ಕೋಬೇಕ್ರಿ. ಜಸ್ಟ್ ಇಷ್ಟು ಹಚ್ಕೊಂಡು ಆಮೇಲೆ ಅಮ್ಮ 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 ಮಾಡ್ಬಿಟ್ರೆ ಮುಗಿತು, ತಾನೇ ಒಟ್ಟು ಕಡೆ ಕವರ್ ಆಗುತ್ತೆ. ನಗಾತನ್ರಿ ಕೂತ್ಕೊಂಡು. ನೆಕ್ಸ್ಟ್ ಬ್ಯಾಗಿಗೆ ಬರೋಣಂತ ಬರ್ರಿ. ಇದು ಬ್ಯಾಗ್ ತ್ರೀ ತೌಸಂಡ್, ಈ ಬ್ಯಾಗಿಗೂ ತ್ರೀ ತೌಸಂಡ್. ಇದು ಸ್ವಲ್ಪ ಡಿಫ್ರೆಂಟ್ ಐತಿ, ಇದು ಸ್ವಲ್ಪ ಡಿಫ್ರೆಂಟ್ ಐತಿ. ಯಾಕಂದ್ರೆ ಇದಕ್ಕ ಟಿ ಎಸ್ ಲಾಕ್ ಬಂದೈತಿ, ಇದಕ್ಕ ಟಿ ಎಸ್ ಲಾಕ್ ಬಂದಿಲ್ಲ. ಸೊ ಇದು ಸ್ಕೈ ಬ್ಯಾಗ್ ಕಂಪನಿದವ್ರದ್ದು. ಇದು ತ್ರೀ ತೌಸಂಡ್ ಮ್ಯಾಗ್ ಎಷ್ಟೋ ಚಿಲ್ಲರ್ ಬಿದ್ದದ ನಮಗ, ಮೂರ್ ಸಾವಿರ ರೂಪಾಯಿ ಇದಕ್ಕ. ಇದಕ್ಕ ಟಿ ಎಸ್ ಲಾಕ್ ಇಲ್ಲ, ಇದಕ್ಕ ಟಿ ಎಸ್ ಲಾಕ್ ಐತಿ. ಟಿ ಎಸ್ ಲಾಕ್ ಅಂತಂದ್ರೆ ಏನ್ ಗೊತ್ತ್ರಿ, ಅಲ್ಲಿ ನಾವು ಫ್ಲೈಟ್ದಾಗ ಹೋಗ್ಬೇಕಾದ್ರ ಅವ್ರದ್ದು ಒಂದ್ ಕೀ ಇರ್ತೈತಿ, ಅದು ಪ್ರೆಸ್ ಮಾಡಿದ್ರ ಅವ್ರಿಗೆ ಲಾಕ್ ತೆಗಿತೈತಿ. ಅದ್ರ ಅದ್ರ ಒಳಗ್ ವಿಶೇಷತೆ ಐತಿ. ಸೊ ಇಲ್ಲಿ ಜಿಪ್ ತೆಗೆದು ತೋರಿಸ್ತೀನಿ ಅಂತ ಬರ್ರಿ. ಆಕ್ಚುಲಿ ಇದು ನಂದಲ್ರಿ ಬ್ಯಾಗ್, ಇದು ಅವಂದ್ರಿ ಬ್ಯಾಗ್, ಇದು ನಂದ್ರಿ. ನಂದು ಲೈಟ್ ಕಲರ್ ರೀ, ಒಂದು ಡಾರ್ಕ್ ಥೀಮ್ ಕಲರ್ ಐತಿ. ಸೊ ಬರ್ರಿ ನಿಮ್ಗೆ ತೋರಿಸ್ತೀನಿ ಒಳಗೆ ಹೆಂಗೈತೆ ಅಂತ ಹೇಳಿ. ಇವಂದು ಬರೀ ಒಂದ ಜಿಪ್ಪಿಂದ ಐತ್ರಿ, ನಂದು ಐತ್ರಿ ಖತರ್ನಾಕ್ ಐತಿ, ನಿಮಗೆ ತೋರಿಸ್ತೀನಂತ ಕ್ಯೂರಿಯಾಸಿಟಿ ಬರ್ಬೇಕ. ಸೊ ನೋಡ್ರಿ ಈ ತರ ಐತಿ ಇದು ಬ್ಯಾಗ್. ಇಲ್ಲಿ ಜಿಪ್, ಇದು ಜಿಪ್ ಹೋಗೇತ್ರಿ, ಕಳಿಸ್ಬೇಕಿಲ್ರಿ, ಇಟ್ಕೊಂಡನ್ರಿ ಬೇಕಂತ. ಮತ್ ಇಲ್ಲೊಂದ್ ಜಿಪ್ ಐತ್ರಿ. ಮೈ ಗಾಡ್, ತೆಗೀರಿ, ಹೆಲ್ಪ್ ಮಾಡ್ರಿ. ಇದು ಹಾ ಇಲ್ಲ ಇಲ್ಲಿ ಡ್ರೆಸ್ ಇಟ್ಕೋಬೋದ್ರಿ. ಮತ್ತ್ ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲೊಂದ್ ಡ್ರೆಸ್ ಇಟ್ಕೋಬಹುದು. ಇದು ಮುಚ್ಚಾದ ನಂತರ ಮತ್ ಮ್ಯಾಗ್ ನಾವು ಏನಾರ ಸಣ್ಣ ಸಣ್ಣ ಐಟಮ್ಸ್ ಏನಾರ ಇಟ್ಕೋಬಹುದು. ಆದ್ರೆ ಇದು ಇಲ್ಲಿ ಬಟ್ಟೆ ಬೀಳ್ಬಾರ್ದು ಅಂತ ಹೇಳಿ ನಮಗ ಹಿಂಗ ಇಲಾಸ್ಟಿಕ್ ಒಂದ್ ಇದು ಕೊಟ್ಟಿರ್ತಾರ, ಸ್ಟ್ರಾಪ್ ಕೊಟ್ಟಿರ್ತಾರ. ಆಯ್ತು ಆಯ್ತು. ಸೊ ನೋಡ್ರಿ ನೆಕ್ಸ್ಟ್ ನಮ್ ಬ್ಯಾಗಿಗೆ ಹೋಗ್ರಿಪ್ಪ. ನನ್ ಬ್ಯಾಗ್ ಅಂದ್ರೂ ಫುಲ್ ಫೇವ್ರೇಟ್ ರೀಪ, ನಾದ್ರೂ ಕೊಡದೇ ಇಲ್ರಿ ಇದನ್ನ, ಯಾರಿಗೂ ಕೊಡುದಿಲ್ಲ. ನಾ ಒಂದ್ ಇದಕ್ ಮ್ಯಾಗ ಒಂದ್ ಕವರ್ ಹಾಕ್ಬಿಡ್ತೀನಿ ಚಂದಂಗೆ. ಚಿನ್ನಿ ಮರಿ ಚಿನ್ನಿ ಮರಿ ನೋಡ್ರಿ, ಟಂಟಡ ನನ್ ಬ್ಯಾಗ್ ನೋಡ್ರಿ ಇಲ್ಲಿ.
ಏನ್
ನನ್ ಬ್ಯಾಗ್ ಒಳಗ್ ಸ್ವಲ್ಪ ಆಪ್ಷನ್ ಕೊಟ್ರ ಇವನ್ನೆಲ್ಲ ಇಟ್ಕೊಳಕ. ಇಲ್ಲಿ ಶೂಸ್ ಮತ್ತ ಮೇಕಪ್ ಅದ ಏನಾರ ಸಣ್ಣ ಪುಟ್ಟ ಸಾಮಾನ್ ಇಟ್ಕೊಳಕ ಇಲ್ಲೊಂದು ಇದು ಕೊಟ್ರ, ಎಕ್ಸ್ಟ್ರಾ ಒಂದ್ ಪಾಕೆಟ್ ಕೊಟ್ರ. ಇಲ್ಲೂ ಸೇಮ್ ಥಿಂಗ್ ರೀ, ಏನು ಇಲ್ಲ ರೀ ಇದ್ರೊಳಗು ಚೇಂಜಸ್. ಬಟ್ ಇದು ಒಂದೇ ಎಕ್ಸ್ಟ್ರಾ ಒಂದ್ ಐತ್ ಅಂತ ಹೇಳಿ ಅಷ್ಟೇ ಫರಕ್ ರೀ ಅದಕ್ಕೆ ಇದಕ್ಕ.
ನಂದು ಐತಿ, ನೀ ಅದ್ ಲಕ್ಷ ಕೊಟ್ಟಿಲ್ಲ ಅದ.
ಏನ
ನಂದು ಐತಿ ಇಂತದ, ಬಟ್ ನಿಂದು ಸ್ವಲ್ಪ ದೊಡ್ಡದು ಅನ್ಸತ್ತ, ಅದಕ್ಕೆ ನಿಂದು ಭಾರಿ ಅನ್ಸತೈತಿ. ನಂದು ಐತಿ ಅದು, ನೋಡೋದಿಲ್ಲ ಅವಾಗಲೇ ರೇ.
ಇಂಥ ಜೀಪ್ ಕೊಟ್ರ ನಿನಗ?
ಜಿಪ್ ಇಂಥದ್ದು ಇಲ್ಲಿ ಬಿಡು.
ಆಮ ನಾ ಜೀಪ್ದ ಹೇಳಾಕತ್ತೀನಿ, ಬಂದ ಬಿಟ್ರ ರಾಜ.
ಅಯ್ಯೋ ಆಯ್ತು ಬಿಡಪ್ಪ, ನಿಂದೇ ಚಲೋ ಐತಿ ಬಿಡು ಹೋಗ್ಲಿ.
ನೋಡ್ರಿ, ನಂದ ಚಂದ ಐತಿ. ಇಲ್ಲೊಂದು ಹೊಡ್ರಿ ಈಪ ನಿನ್ ನನ್ ನಿನ್ ನಿಂದ ಚಲೋ ಐತ್ಲಿ ಚಿನ್ನಿ. ನಂದು ಹಿಂಗ್ ಕೊಟ್ರ ಇದು ಹೋಯ್ತಂದ್ರ ಹೋಯ್ತ ಇದು.
ಹೌದಾ?
ಶಿ ಹಿಂಗ್ ಕೊಡಬಾರ್ದು.
ಅದು ಎಟ್ಟೆ ಕೂತು ಕೊಟ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ರನೆ ಟೈಟ್ ನೋಡೋದು ಬರ್ತೈತಲ್ಲ, ಲೂಸ್ ಮಾಡಕ್ಕದ ಟೈಟ್ ಮಾಡಕ್ ಬರ್ತೈತಿ.
ಹ್ಞೂ ಆಗ ಇಲ್ಲ.
ಹ್ಞೂ, ಅಲ್ಲಿ ಹಂಗೆ ಮಾಡಿದ್ರೆ ಟೈಟ್ ಆಗತ್ತೆ.
ಹಾ, ಸೊ ಇಲ್ಲಿ ನಮಗೆ
ಹಂಗಲ್ಲಪ್ಪ, ನೀ ನಾ ಮಾಡ್ತೀನಿ ಬಿಡು, ನೀಟ್ ಬಿಡು, ನೀಟ್ ಬಿಡು, ನಾ ಮಾಡ್ತೇನೆ.
ಎಕ್ಸ್ಟೆಂಡ್ ಮಾಡ್ಕೊಳಕ್ ಫಿಟ್ ಮಾಡ್ಕೊಳಕ್ ಅವ ಮಾಡ್ತಾನಂತ ಬಿಡ್ರಿ.
ಹಾಂ, ನೀ ಭಾಳ ತಲೆ ಓಡಿಸ್ಬೇಡ.
ಸೊ ಇದ್ರ ಅಷ್ಟು ಟೋಟಲ್ ಎಷ್ಟು ಖರ್ಚಾಗೈತೆ ಅಂತ ಹೇಳಿ ಇಲ್ಲಿ ಕೆಳಗ್ ಬರ್ತಿರ್ತೈತಿ ನೋಡ್ರಿ ನೀವು. ನನಗಂತೂ ಗೊತ್ತಿಲ್ಲ, ಲೆಕ್ಕ ಮಾಡಕ್ ಹೋಗಿಲ್ಲ ನಾ ಬಾಳ. ಎಲ್ಲ ಅವನ ಕೈಯಾಗ ಐತಿ, ಅದಕ್ಕೆ ಅವನೇ ಎಡಿಟ್ ಮಾಡ್ತಾನೆ, ಎಲ್ಲ ಮಾಡ್ತಾನ. ಸೊ ಇಲ್ಲಿ ಬರ್ತೈತಿ ಕೆಳಗೆ ಎಷ್ಟ್ ಅಂತ ಹೇಳಿ ನೋಡ್ರಿ.
ಈ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನಾವು ಟ್ರಿಪ್ಪಿಗೆ ಎಲ್ಲಿ ಹೊಂಟೇವ್ ನಿಮ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋ ನೋಡ್ತೀರಿ, ಮಸ್ತ್ ಟ್ರಿಪ್ ಮಜಾ ಬರ್ತೈತಿ, ನಿಮಗೂ ಮಜಾ ಬರ್ತೈತಿ, ನಮಗೂ ಮಜಾ ಬರ್ತೈತಿ ಅನ್ಕೊಂಡಿವಿ. ಸೊ ಈ vlog ಇಲ್ಲಿಗೆ ಎಂಡ್ ಮಾಡ್ತಾಳತ್ತ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ subscribe ಮಾಡೋದು ಮರೆಯಕ್ ಹೋಗ್ಬೇಡ್ರಿ.
I hope come
ಸಿಗೋಣ ನೆಕ್ಸ್ಟ್ ವ್ಲಾಗ್ದಾಗ.
next ವ್ಲಾಗ್ದಾಗ.
ಬಾಯ್.
ಬಾಯ್.